Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಿಮ್ಮನ್ನು ಕರೀದೇ ಮಾಡ್ತಾರೆ, ಮಾಡದೆ ಮಾಡೋಕ್ಕಾಗೋದೇ ಇಲ್ಲ. ಅವ್ರೇನಂದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟು ಹೋಗ್ಲಿ ಅಂತ ಹೇಳಿ ಅವರು ಬ್ಲಾಗರ್ಸ್ನ ಒಪಿನಿಯನ್ ಮೇಕರ್ಸ್ ಅಂತ ಕರೆದು, ಆಮೇಲೆ ನಿಮ್ಮನ್ನು ಅವ್ರು ಸ್ಟೇಜ್ ಇಟ್ಕೊಂಡಿದ್ದಾರೆ. ನಿಮ್ಮನ್ನು ಕರೀದೆ ಏನಾನ ಮಾಡೋಕ್ಕಾಗುತ್ತಾ? ನಿಮ್ಮನ್ನು ಕರೀದೆ ದಸರಾ ಮಾಡೋಕ್ಕಾಗತ್ತಾ ನಾವು? ಹೇಳಿ ನೋಡೋಣ, ನೀವೇ ಹೇಳಿ. ನಿಮ್ಮನ್ನು ಕರೀದೆ, ನಿಮ್ಮನ್ನು ಇನ್ವಾಲ್ವ್ ಮಾಡದೆ ನಾವು ದಸರಾ ತುಮಕೂರಲ್ಲಿ ಮಾಡೋಕ್ಕಾಗುತ್ತಾ?
ಅಲ್ಲ ಸರ್, ಈಗಾಗಲೇ
ನಾವು ನಮಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ನಮಗೆ?
ಹಂಗಲ್ಲ ಸರ್, ಈಗಾಗಲೇ ಡಿಜಿಟಲ್ ಮಾಧ್ಯಮಗಳಿಂದ
ಆಯಿತು, ನೀವು ಮಾಡ್ರಿ, ಬೇಡ ಅಂತ ಯಾರು ಹೇಳವ್ರೆ?
ಆಗಲ್ಲ ಸರ್. ಅದು ಅಂದ್ರೆ ಡಿಜಿಟಲ್ ಮಾಧ್ಯಮಗಳಿಂದ ಸಾಮರಸ್ಯಕ್ಕೆ ಧಕ್ಕೆ ಬರುತ್ತೆ ಅನ್ನೋ ವಿಚಾರ.
ಆಯ್ತು, ಈಗ ಅವರು ನೋಡಿ, ಒಂದು ಸ್ಟೇಜ್ ಬೈ ಸ್ಟೇಜು ಫಾರ್ಮುಲೈಸ್ ಆದಮೇಲೆ ಎಲ್ಲರನ್ನೂ ಕರೆದು ನಾನು ಪ್ರೆಸ್ ಮೀಟಿಂಗ್ ಮಾಡಿ ನಾನು ಕರಿಬೇಕು. ಅವ್ರ ಇಂಟೆನ್ಷನ್ ಏನಿತ್ತು ಅಂದರೆ, ಪ್ರೆಸ್ಸನ್ನು ನಾನು ಅಡ್ರೆಸ್ ಮಾಡಲಿ, ನಾವು ಮಾಡೋದು ಬೇಡ, ನಾವು ಅಧಿಕಾರಿಗಳಾಗ್ತೀವಿ, ನೀವು ಸರ್ಕಾರ ನೀವು ಮಾಡಿ ಅದನ್ನ ಆ ಅರ್ಥದಲ್ಲಿ ಅವ್ರು ಮಾಡಿದ್ದಾರೆ. ಅದಕ್ಕೆ ತಪ್ಪು ತಿಳ್ಕೊಳ್ಳೋದು ಬೇಡ.
ಅಲ್ಲ, ಒಂದು ಮಾತು ಕೇಳ್ಬರ್ತಾ ಇದೆ, ಅದು ನಿಜವೋ ಇಲ್ಲೋ ಗೊತ್ತಿಲ್ಲ. ಪ್ರೆಸಿಡೆಂಟಿಂದ ಜಿಲ್ಲಾಧಿಕಾರಿ ನೋವಾಗಿ ಆದಷ್ಟು ದೂರ ಇಡೋಣ ಅಂತಕ್ಕಂಥ ಒಂದು ಯೋಚನೆ ಮಾಡ್ತಿದ್ದಾರೆ ಅನ್ನೋದು ಕೇಳ್ಬರ್ತಾ ಇದೆ.
ಏನಮ್ಮ ಹೇಳಿ, ಆ ಥರ ಯಾವುದು?
ಅಂತದೇನ ಇದ್ರೆ ದಯವಿಟ್ಟು ಕ್ಲಾರಿಫೈ ಮಾಡ್ಬೇಕು.
ಬ್ಲಾಗರ್ಸು ಲಾಸ್ಟ್ ಇಯರು ನಾವು ಅವರೆಲ್ಲ ಕವರ್ ಮಾಡಿದ್ವಿ. ಸೊ ಈ ಸತಿ ಅವ್ರಿಗೆಲ್ಲ ಜಸ್ಟ್ ಇನ್ಫ್ಯಾಕ್ಟ್ ನಾವು ಏನು ಡೀಟೇಲ್ಸೇ ಹೇಳಿಲ್ಲ, ಅದ್ರ ಐಡಿಯಾಸ್ ಇದ್ದೇ ಹೇಳಿ ಅಂತ ಕೇಳಿದ್ವಿ ಅಷ್ಟೇ.
ಅಂದ್ರೆ ನಾವೆಲ್ಲ ಕವರ್ ಮಾಡಿಲ್ವಾ?
ಏನು?
ಇಲ್ಲ, ಇರ್ಲಿ ಬಿಡಿ, ಈಗ ಆಗಿರೋದನ್ನ ಮಾತಾಡಿ, ಆಗಿರೋದ್ ಮಾತಾಡಿ ಪ್ರಯೋಜನ ಇಲ್ಲ.
ಏ ಅದ್ ಬಿಡಪ್ಪ, ಈಗ ಅದೆಲ್ಲ ಬೇಡ. ಏಯ್ ಸುಮ್ಮನೆ ಇರ್ರಿ.
ಮುಂದೆ ಎಲ್ಲ ನೀವೇ.